ಓಣ್ಯಾಗೆಲ್ಲ ಸಿಸಿಟಿವಿ ಹಾಕ್ಬೇಕು, ಲೈಟಿಂಗ್ ಅರೇಂಜ್ ಮಾಡಿಸ್ಬೇಕು, ಎಲ್ಲರಿಗೂ ಪೊಲೀಸ್ ನಂಬರ್ಸ್ ಮನೆಯಲ್ಲಿ ಕೊಡಬೇಕು, ಯಾರು ನಿಮ್ಮ ಹಿರಿಯರ ನಂಬರ್ ಕೊಡಬೇಕು. ಯಾರು ಒಂಟಿ ಮನೆಗಳು ಅಥವಾ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ದೂರ ಮನೆಗಳು ಇರ್ತಾವಲ್ಲ, ಟಾರ್ಗೆಟೆಡ್ ಒಂಟಿ ಮನೆಗಳ ಊರು ಏರಿಯಾ ಬಿಟ್ಟು ಅಂತ ಏರಿಯಾದಲ್ಲಿ ಹೊಲ ಮನೆ ಇದ್ದಲ್ಲಿ ಪೊಲೀಸ್ ನಂಬರ್ಗಳನ್ನ ಅಥವಾ ಲೈಟಿಂಗ್ ಅರೇಂಜ್ಮೆಂಟ್ ಗಳನ್ನ ಕೊಡಬೇಕು. ಆಭರಣ ಅಥವಾ ಕ್ಯಾಶ್ ಗೀಸ್ ಇತ್ತು ಅಂದ್ರೆ ಅವನ್ನೆಲ್ಲ ಲಾಕರ್ದಲ್ಲಿ ಬೇರೆ ಸೇಫ್ಟಿ ಕಡೆ ಇಡಬೇಕು. ಇವೆಲ್ಲ ಸೇಫ್ಟಿ ಮೆಜರ್ಸ್ ತಗೊಂಡ್ರೆ ಅವಾಯ್ಡ್ ಆಗುತ್ತೆ, ಅವಾಯ್ಡ್ ಆಗುತ್ತೆ. ಸೊ ಅದಕ್ಕೆ ದಯವಿಟ್ಟು ನಿಮ್ ನಿಮ್ಮ ಓಣೆಯಲ್ಲಿ ಹೇಳಿ, ನಾವು ಅದೇ ಕರ್ಸೋ ಉದ್ದೇಶ ಕರ್ಸುತ್ತದೆ, ಉದ್ದೇಶ ಕರ್ಸುತ್ತದೆ. ದಯವಿಟ್ಟು ಏನ್ ಮಾಡ್ಬೇಕು, ರೂಮರ್ಸ್ ಗಳನ್ನ ಅವಾಯ್ಡ್ ಮಾಡಿಸಿ. ಪಾಪ ಅವು ಕಲೀಲಾರ್ದು ಹೆಣ್ಮಕ್ಳಿಗೆ ವಯಸ್ಸಾದವರು ಮನೆ ಹೋಗ್ತಿಲ್ಲ, ಅಜ್ಜಿ ಗಿಜ್ಜಿ ಕೂತಿದಾರೆ, ಇದಕ್ಕೆ ಕಾಯಿಸ್ಕೊತ್ ನಾವೇನ್ ಉತ್ತರ ಕೊಡೋಣ ಅದಕ್ಕೆ? ಕೇಂದ್ರ ಎಂಟ ಹುಡುಗರು ನಾಳೆ ಅವು ಕೆಲವು ನಾವು ಬೈದು ಬೈದು ಕೆಲವು ಹುಡುಗರಿಗೆಲ್ಲ ಬೈದು ಹೊಡೆದ ಒಳಗೆ ಹಾಕ್ತಿದ್ದೇವೆ. ಅವರೆಲ್ಲ ಬಡಗಿ ಗಿಡಿಗಿ ತಗೊಂಡ್ರೆ ನಾಳೆ ನಾವು ಏನಾರ ಆಯ್ತು ಅವ್ರವ್ರ ವೈಯಕ್ತಿಕ ಏನಾರ ಮಾಡ್ಕೊಂಡ್ರೆ ಏನ್ ಉತ್ತರ ಕೊಡ್ತೀರಾ ಈ ವಿಷಯದಲ್ಲಿ? ಈ ಕಳ್ತನ ಕೈಗೆಟ್ಕೊ ತಾವು ಏನಾರ ಮಾಡ್ಕೊಂಡ್ರೆ ದಯವಿಟ್ಟು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ ಕರ್ಸೋ ಉದ್ದೇಶ ಯಾವುದು? ಹುಡುಗರುಗಳಿಗೆ ಏನಿತ್ತಂದ್ರೆ ವಾ ನಿಮ್ದು ಅಷ್ಟು ಇರುತ್ತೆ ವಾಚ್ ಮಾಡೋದು ಮೇಲ್. ಮತ್ತೆ ಯಾಲ್ಲಿ ಜನಗಳು ಇರ್ತಾರೆ, ಸೌಂಡ್ ಆಗುತ್ತೋ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಅವ್ರು ಎದಕ್ ಬರ್ತಾರೆ? ಸಿಕ್ಕಾಕೊಂಡು ಬರ್ತಾರೆ ಅವ್ರು ಯಾರೇ? ನಮ್ಗಿಂತ ಹತ್ತು ಪಟ್ಟು ಭಯ ಅವ್ರಿಗೆ ಇರ್ತೈತಲ್ವಾ? ಹಾ, ಸೊ ಅವ್ರು ಯಾಕೆ ಬರ್ತಾರೆ? ಅವ್ರ ಊರ್ ಹೊರಗೆ ಜನಕ್ಕೆ ಬರ್ಬೇಕಂದ್ರೆ ಯಾರು ಏನು ಸಿ ಸಿ ಟಿವಿ ಇರಬಾರ್ದು, ಯಾರು ಜನಗಳು ಬರ್ತಾ ಗಂಡಿ ಮನೆಗಳನ್ನ ಅಟ್ಯಾಕ್ ಮಾಡ್ತಾರೆ, ಅವರು ಹೊಲ ಮನೆಗಳನ್ನ ಅಟ್ಯಾಕ್ ಮಾಡ್ತಾರೆ. ಅದಕ್ಕೆ ಈಗಾಗಲೇ ನಮ್ದು ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಅದು ಕೆಲಸ ನಾವು ಮುಗಿದಿದೆ ಅಂತ ಅದನ್ನ ನಾವು ರಿವೀಲ್ ಮಾಡ್ಲಿಕ್ಕಾಗಲ್ಲ. ನಮ್ಮ ಪರ್ಸೆಂಟ್ ಕೆಟ್ಟಿದೆ ಅದು. ನಿಮಗೆ ಎಷ್ಟು ಕಾನ್ಸಿಯಸ್ ಇದು ಅದು ಹತ್ತು ಪಟ್ಟು ಕಾನ್ಸಿಯಸ್ ನಮ್ಗೆ ಯಾರು ಡಿಪಾರ್ಟ್ಮೆಂಟ್ ಸರಿಯಾಗಿ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ನಿಮಗೆ ಪ್ರೊಟೆಕ್ಷನ್ ನಮ್ಮ ಜವಾಬ್ದಾರಿ. ಹಾಗಂತ ರೂಮರ್ಸ್ ಹಬ್ಸುದು ತಪ್ಪಿಸ್ಬೇಕಲ್ವಾ? ಅನವಶ್ಯಕ ರೂಮರ್ಸ್ ರೂಮರ್ಸ್ ಮಾಡ್ಕೊಂಡ್ರೆ ಹೇಗ್ ತೊಂದರೆ ಆಗುತ್ತೆ? ಈಗ ಅಲ್ಲಿ ಬರ್ನ ಇಲ್ಲ ಅಂತಾರೆ, ಇಲ್ಲಿ ಬರ್ನ ಅಲ್ಲಿ ಓಡೋಗಿನಂತೆ, ಅಲ್ಲಿ ಹೋಗಿ ನಿನ್ನೆ ಯಾವ್ದೋ ಏನೋ ಕಳ್ಸಿದ್ದೆ, ಒಂದ್ ಯಾರೋ ಇಬ್ರು ಕುಡ್ಲಿಕ್ಕೆ ಹೋಗಿದ್ರು, ಹತ್ತು ಮಂದಿ ಯಾವ್ದೋ ಪಾರ್ಟಿ ಮಾಡ್ಲಿಕ್ಕೆ ಹೋಗಿದ್ರೆ ಕಳ್ಳರು ಬಂದು ಕಳ್ಳರು ಬಂದ್ರ ಅಂತ ಹೇಳಿದ್ರು. ಯಾವ್ದೋ ಒಂದು ಕಂಪನಿ ಏನೋ ಬಿಲ್ ಆಗಿದೆ ಅವ್ರದ್ದು, ಅಲ್ಲೊಂದು ಹೊಲದ ದಂಡಿ ಕೂತು ಪಾರ್ಟಿ ಮಾಡ್ಲಿಕ್ಕೆ ಸರ್ ಕಳ್ಳರು ಬಂದ್ರೆ ಕಳ್ಳರು, ನಾವು ಒಂಬತ್ತುವರೆ ಎಲ್ಲಿ ಬಂದ್ರಪ್ಪ ಊರು ಹೋಗ್ತೀವಿ ದನಕರ ಊರ ಕಡೆ ಮತ್ತೊಂದ್ ಕಡೆ ಮಾಡ್ಲಿಕ್ಕೆ ಸರ್ ಬಿಲ್ ಬಂದಿತ್ತು. ಸುಮ್ಮನೆ ನಾಲ್ಕೈದು ಮಂದಿ ಫ್ರೆಂಡ್ಸ್ ಕೂಡಿ ಅಂತಾರೆ, ಫ್ರೆಂಡ್ಸ್ ಕೂಡಿ ಇದು ಮಾಡ್ಲಿಕ್ಕೆ ಅಂತ ನಮ್ ಬರೋದು ಏನಾಗೈತೆ, ಊಟ ಮಾಡೋದು ಏನಾಗೈತೆ, ಪಟ್ಟೆ ಬರೋ ಊರಾಗೈತಿ. ಅಲ್ಲಿ ಹೋಗಿ ಎಲ್ಲಾ ಕಡೆ ರೌಂಡ್ ಹಾಕೋದಾಗೈತಿ, ಎಲ್ಲಾ ಕಡೆ. ಅಟ್ಲೀಸ್ಟ್ ನಮ್ದು ಜನೂನ್ ಇತ್ತ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಜನಗಳಲ್ಲಿ ನಾವೇ ಯಾಕೆ ಭಯ ಬೀತ ಮಾಡಿಸ್ಬೇಕು? ಈಗ ಧೈರ್ಯ ತುಂಬಲೆ ತುಂಬಲಿಕ್ಕೆ ಜನಗಳು ಎಲ್ಲಿ ಹೋಗುದಿಲ್ಲ. ಅದಕ್ಕೆ ನಿಮ್ ಲೀಡರ್ಸ್ ಯಾಕೆ ಕರ್ಸೋದು ಅಂತಂದ್ರೆ, ನೀವು ಓಣೆಯಲ್ಲಿ ಇರ್ತೀರಿ, ದಯವಿಟ್ಟು ಆ ಹುಡುಗರುಗಳನ್ನ ಯಾರನ್ನ ಬಡಿಗೆ ಕೋಲು ಅಥವಾ ಚಾಕು ತಗೊಂಡು ತಿರುಗಾಡ್ಸ್ಬೇಡಿ. ಎಲ್ಲಾರು ಒಂದೇ ತರ. ಈಗ ನಿಮ್ಮ ಹತ್ತು ಹುಡುಗರು ಅರ್ಧ ಹುಡುಗರ ನೈಂಟಿ ಪರ್ಸೆಂಟ್ ಊರು ಕುಡಿದು ನಾವು ಹೆಚ್ಚಿಗೆ ಹೇಳಕ್ಕೂ ಬರಲ್ಲ. ಅಷ್ಟ ಎಷ್ಟೇ ನಾವು ಹೆಣ್ಮಕ್ಳಿಗೆ ಹೋಗಿ ನೀವು ಮನೆಗೆ ಹೋರಮ್ಮ ಅಂತಂದ್ರು ಪಾಪ ಒಳಗ್ ಹೋಗ್ತಾ ಇಲ್ಲ.
ಅವಾಗಿನಕ್ಕಿಂತ ಒಂದು ಮೂರು ಪಟ್ಟು ನಾವು ಪೊಲೀಸ್ ಹಾಕ್ತಾ ಇದ್ದೇವೆ, ಎಲ್ಲರಿಗೂ ಹಾಕ್ತಾ ಇದ್ದೇವೆ. ಏನಾಗ್ತದೆ, ಇವರು ಕೆಲವು ಮಂದಿ ಏನಾಗ್ತದೆ, ನಮ್ಮವ್ರು ಮಿಸ್ಯೂಸ್ ತಗೋತಾರೆ. ಅವು ನೀವು ಏನಾಗುತ್ತೆ ಗೊತ್ತಾ, ನಾಳೆ ಏನಾರು ಒಂದ್ ಸಣ್ಣ ಇನ್ಸಿಡೆಂಟ್ ಆಯ್ತು, ಹೊರಗಿನ ಔಟ್ಸೈಡ್ ಯಾವ ಬಂದದ್ದು ನೈಟ್ ಬಂದದ್ದು ಯಾರಿಗೆ ಹಾಕೊಂಡ್ ಬಂದ್ ಏನಾರು ಆಯ್ತಂದ್ರೆ who is responsible? ಯಾರು ಜವಾಬ್ದಾರಿ ತಗೋತಾರ? ಸುಮ್ನೆ ಮೈ ಮೇಲೆ ಹಾಕೋದ? ಯಾವುದೇ ಒಂದು ಪ್ರಕರಣಗಳು ಪದೇ ಪದೇ ಆಗುವುದಿಲ್ಲ, ಒಂದ್ಸಲ ಆಗಿರ್ತವೆ, ಅದ್ರ ತನಿಖೆ ನಡೆದಿರುತ್ತೆ. ನೆಕ್ಸ್ಟ್ ಏನಾಗ್ತಿರುತ್ತೆ ಗೊತ್ತಾ, ಘಟನೆಗಳು ಹಾಗೆ ಆಗ್ತಾವ ಅಂತ ಹೇಳಕ್ ಬರಲ್ಲ ಅದನ್ನ. ಈಗ ಆಗಿರುತ್ತೆ, ಇಲ್ಲಾಗ ನಾವು ಪ್ಲೇಸ್ ಚೇಂಜ್ ಮಾಡ್ತಿರ್ತಾರೆ, ಆಗ್ತಿರುತ್ತೆ. ಅದಕ್ಕೆ ನೀವು ಅದು ದಯವಿಟ್ಟು ನಿಮ್ಗೆ ಯಾರು ಓಣಿ ಅಂತ ಹೇಳ್ಬೇಕು, ರಾತ್ರಿ ಹಂಗೆ ತಿರುಗಾಡ್ದಾಗ ಬಿಡಿಸ್ಬೇಕು, ಯಾರಿಗೆ ತಿರುಗಾಡ್ಬಾರ್ದು ಅಂತ ಹೇಳಿ.
ಚಂದ್ರು
ನಿಮಗೆ ಇತ್ತಂದ್ರೆ ಅಷ್ಟು ಕಾಳಜಿ ಇತ್ತಂದ್ರೆ ಮನೆಗೆ ಸಿ ಸಿ ಟಿವಿ ಕೊಡ್ಸಕ್ ಹೇಳಿ, ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿಸಿ, ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿಸಿ, ಪ್ರತಿಯೊಬ್ಬರಿಗೆ ಪೊಲೀಸ್ ನಂಬರ್ಗಳನ್ನ ಕೊಡಿ.
ಪೊಲೀಸ್ ಮೀಟಿಂಗ್ ಆಮೇಲೆ.
ಮಗ್ಗಲ್ದವ್ರು ಮಗ್ಗಲ್ದವ್ರು ಮನಿ ನಂಬರ್ಗಳು ಶೇರ್ ಮಾಡ್ಕೊರಿ. ಎಷ್ಟೋ ಪ್ರಕಾರದಲ್ಲಿ ಅಲ್ಲಿ ಬಾಗಲ ಬಡದು ಮನಿ ಮಗ್ಗಲ್ದವ್ರ ಹೆಸರಾಗಲ್ಲ, ಮನಿ ಮಗ್ಗಲ್ದವ್ರ ಫೋನ್ ನಂಬರ್ ಹೆಸರೇ ನಮಗ್ ಗೊತ್ತಿರುದಿಲ್ಲ.
ಆಯ್ತು.
ಅಲ್ಲೇ ಮಗ್ಲಾದ್ರ ಮನಿ ಮಗ್ಗಲ್ದವ್ರೆ ನಮ್ಮ ಹತ್ರ ಬರುದಿಲ್ಲ. ಸೊ ಅಲ್ಲಿ ಕೋಆಪರೇಷನ್ ಇರ್ಲಿ. ಮತ್ತೆ ಒಂದು ಸಾವಿರ ರೂಪಾಯಿ ಅಲಾರಾಮ್ ಸಿಸ್ಟಮ್ ಬಂದ್ರೆ ಯಾವನೋ ಬಾಗಲ ಬಡದ್ರೆ ಸೈರನ್ ಆಗ್ಬಿಡುತ್ತೆ. ಬರೀ ಚೀಪ್ ಅದಾವೆ ನಮ್ಮ ಹತ್ರ. ಎಲ್ಲ ಎಲ್ಲರಿಗೂ ಮಿನಿಮಮ್ ಒಂದು ಮನೆಗೆ ಎರಡು ಫೋನ್ ಇರ್ತಾವೆ. ಎಲ್ಲರ ಫೋನ್ ಬೆಲೆ ಮಿನಿಮಮ್ ಇಪ್ಪತ್ತು ಸಾವಿರ ರೂಪಾಯಿ ಐತಿ, ನಲ್ವತ್ತು ಸಾವಿರ ರೂಪಾಯಿ ಫೋನ್ ಇರ್ತಾವ ಮನೆಯಲ್ಲಿ. ಒಂದ್ ಸಾವಿರ ರೂಪಾಯಿ ನಾವ್ ಏನು ಹಾಕುವುದಿಲ್ಲ. ಐದೂವರೆ ಸಾವಿರ ನಾವು ಇವನಿಗಲ್ಲಿ ನಾಯ್ಕೋಡಿಗೆ ಹೇಳಿಸಿ ಏಳು ಸಾವಿರ ರೂಪಾಯಿ ನಾವು ಸಿ ಸಿ ಕ್ಯಾಮ್ರಾ ಮನೆಗೆ ಟ್ವೆಂಟಿ ಫೋರ್ ಇದು ರೊಟೇಟ್ ಆಗ್ತಿರುತ್ತೆ. ಹತ್ತು ಸಾವಿರ ರೂಪಾಯಿ ಎಲ್ಲರೂ ಏಳು ಸಾವಿರ ರೂಪಾಯಿ ನಾವು ಮಾಡ್ಸಿರ್ತೀವಿ, ಮಂದಿ ಎಲ್ಲ ಕೊಡ್ತಾರ. ಅದನ್ನು ಮನೆ ಮುಂದೆ ಕೊಡ್ಸ ಅಂತ ಹೇಳಿದೇವೆ. ಅಟ್ಲೀಸ್ಟ್ ಮನೆ ಮುಂದೆ ಕವರ್ ಆಗುತ್ತೆ, ಅದು ರೆಕಾರ್ಡಿಂಗ್ ಆಗುತ್ತೆ. ಒಂದ್ ಅದಕ್ಕೆ ಒಂದು ಇದು ಇದೆ ಅಷ್ಟೇ, ಏಳು ಸಾವಿರ ರೂಪಾಯಿ ಬರುತ್ತೆ. ಎಲ್ಲಾರು ಮನೆ ಮುಂದೆ ಕೊಡ್ಸ್ಬೋದು. ಇವ್ ಏನಾರ ಬಂದತ್ನಾಕಿಂತ ನಾವು ದಿನ ಸೇಫ್ಟಿ ಇರ್ಬೇಕು. ಎಲ್ಲಾರು ಒಂದ್ ನಾಯಿ ಸಾಕಿದ್ರೆ ಐವತ್ ಸಾವಿರ ರೂಪಾಯಿ ಖರ್ಚು ಮಾಡ್ತೇವೆ ಅದಕ್ಕೆ. ಅದು ಯಾರ ಕಡ್ರು ಬಂದತ್ರ ಮಕ್ಕೊಂಡ್ಬಿಡುತ್ತೆ, ಬರೋದೇ ಇಲ್ಲ, ಅದು ನಮಗೆ ಬಗೋದಿರ್ತದೆ. ಸೊ ಈ ವಾಸ್ತವಿದೆ. ದಯವಿಟ್ಟು ಲೀಡರ್ಸ್ಗಳು ಜನಗಳ ಪಾಪ ಅವು ಏನಾಗ್ತದೆ ಹೆಣ್ಮಕ್ಳಿಗೆ, ಅದು ಎಸ್ಪೆಷಲಿ ಲಕ್ಷ್ಮೀ ನಗರ, ಬಸವನಗರ, ಇಂದಿರಾನಗರದಲ್ಲಿ ಅವ್ರು ಸಣ್ಣ ಸಣ್ಣ ತಿರುಗಾಡ ಸಾಕಾಗಿದೆ. ಹೋಗಾಟಿ ನಾವು ಹೇಳಿ ಹೋಗ್ತಾರೆ, ಮತ್ತೆ ಬಂದು ಅಲ್ಲೇ ಕೂತಿರ್ತಾರೆ ಕಾಸು ಅಂತ. ನಿನ್ನೆ ಇದರಲ್ಲಿ ಲಕ್ಷ್ಮೀ ನಗರದಲ್ಲಿ ಇದರಲ್ಲಿ ನಾವು ಹೇಳಿದ್ದೇವೆ, ಆದ್ರೂ ಹತ್ತು ಹದಿನೈದು ಜನ ಹುಡುಗರು ಬದಿಗೆ ತಗೊಂಡ್ ಯಾರು ಆ ದೂರದ ದೂರದ ಓಣಿಯವ್ರಿಗೆ ನೋಡಿದ್ರೆ ಸರ್ ಪಟ್ನೆ ಯಾವ ಓಡೋದ್ರೆ ಮತ್ತೆ ಹದಿನೈದು ಜನದಲ್ಲಿ ಒಂದ್ ಎಂಟರಿಂದ ಹತ್ತು ಜನ ಕುಡ್ದಿರ್ತಾರೆ, ಮತ್ತೆ ಹುಡುಗರು ಒಟ್ಟು ಕುಡ್ದವ್ರು ಇರ್ತಾರೆ. ಸೊ ಏನಾಗುತ್ತೆ, ಮೊನ್ನೆ ಜಾರ್ಖಂಡ್ ಹೋಗಿ ಬರಬ್ಬರಿ ಹೊಡೆದ್ಬಿಟ್ಟಿದ್ದಾರೆ. ಇನ್ ಕೇಸ್ ಏನಾರ ವರ್ಸ್ಟ್ ಸಿಚುವೇಶನ್ ಆದ್ರೆ who is responsible ಹೇಳಿ ನೋಡೋಣ. ಆಕ್ಸಿಡೆಂಟ್ ಬಗ್ಗೆ ಯಾಕಂದ್ರೆ ಜನಸಂಖ್ಯೆ ಹೆಚ್ಚಾಗಿದೆ, ವೆಹಿಕಲ್ಗಳು ಮನೆಗೆ ಮೊದಲ ಊರಿಗೆ ಒಂದೊಂದು ಮನೆಗೆ ಎರಡು ಮೂರು ಟೂ ವೀಲರ್ಸ್ ಅದಾವೆ, ಆಟೋಗಳು ಅದಾವೆ, ಹಳ್ಳಿಗಳೆಲ್ಲ ಇದಾವೆ. ಈಗ ಗೂಡ್ಸ್ ಗಾಡಿಯಲ್ಲಿ ಪ್ಯಾಸೆಂಜರ್ ಆಗ್ತದೆ. ನಾಳೆ ಏನಾರ ಆಯ್ತು ಪರ್ಮಿಟ್ ನೀವು ವೈಲೇಷನ್ಸ್ ಹೋಯ್ತದ, ಅವ್ರು ಹೆಂಗ್ ಕ್ಲೇಮ್ ಮಾಡ್ತೀರಾ ನೀವು, ಹೆಂಗ್ ಕ್ಲೇಮ್ ಮಾಡ್ತೀರಾ? ಸೊ ಇವೆರಡು, ಒಂದೇದ್ದು ಥೆಫ್ಟ್ ಸಂಬಂಧಪಟ್ಟಂತೆ, ಎರಡನೇದ್ದು ಇದು ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ದಯವಿಟ್ಟು ಮಾಡಿ. ಆಮೇಲೆ ಒಂದೇ ಹೇಳ್ತೇನೆ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಡಿ ಡಿ ಕೇಸಲ್ಲಿ, I M A ಕೇಸಲ್ಲಿ ನಾವು ನಿಮ್ಮ ಮಾತೆ ಕೇಳೋದು ಅಲ್ಲಿ ಬಂದ್ಬಿಟ್ಟಿದೆ ನಾವು. ಯಾಕಂದ್ರೆ ಪ್ರತಿಯೊಂದು ಸಖತ್ ನಾವು ಉತ್ತರ ಕೊಡ್ಬೇಕಾಗಿದೆ.
ಸತತ ನಿಮ್ಗೆ ಗೊತ್ತಿರಲಿ, ಅದರದೇ ಆದಂತ ಸುಪ್ರೀಂ ಕೋರ್ಟ್ ಒಂದು ಕಮಿಟಿ ಇದೆ, ರಿವ್ಯೂ ಕಮಿಟಿ. ಪ್ರತಿ ವರ್ಷ ನಾವು ಹತ್ತು ಪರ್ಸೆಂಟ್ ಆಕ್ಸಿಡೆಂಟ್ ಕಡಿಮೆ ಮಾಡಬೇಕು. ಆದ್ರೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಉತ್ತರ ಕೊಡಕ್ಕಾಗ್ತಾ ಇಲ್ಲ. ಈಗ ನಮಗೆ ಎರಡರಲ್ಲಿ ಎರಡು ಸತ್ತು ನಮ್ಮ ಲೋಕಲ್ ಹುಡುಗರುಗಳು, ಅವ್ರೇನಾದ್ರೂ ಗಾಡಿ ಪತ್ತೆ ಆಗಿಲ್ಲ. ಅವರೆಲ್ಲ ಅವತ್ತು ನಾವು ಎಂ ಎಸ್ ಎಲ್ ಬಂದಿತ್ತು ಅವತ್ತೆಲ್ಲ, ಆದ್ರೂ ಬೇರೆ ಕಡೆ ಡ್ರಿಂಕ್ ಮಾಡಿ ಕುಡ್ಲಿಕ್ಕೆ ಹೋಗಿದ್ರು ಅವ್ರು. ಮತ್ತೆ ಎಂಟರ ತನಕ ಬಂದಿತ್ತು, ಎಂಟಕ್ಕಿಂತ ಸ್ಟಾರ್ಟ್ ಆಗೇ ಆಗ್ತಿತ್ತು ಅವತ್ತು. ಅಷ್ಟು ತಡ್ಕೋಕಾಗೋದಿಲ್ಲ. Most of the drink drink ಅದ್ರ ಸಂಬಂಧ ಹತ್ತು ಸಾವಿರ ಫೈನ್ ಮಾಡಿ ಇಂಗ್ಲೀಷ್ ಕುಡ್ರೆ ಮತ್ತೊಬ್ಬನ ಡ್ರೈವರ್ನ ಕರ್ಕೊಂಡು ಹೋದ್ರೆ, ಟೂ ವೀಲರ್ ಮತ್ತೊಬ್ಬ ವೀಲರ್ ಹಚ್ಕೊತ ಹೋದ್ರೆ ನೀವು ಹಂಗ ಅಂತೀರಿ, ನಾವೇ ತಿಳ್ಕೊತೇವೆ ಗೊತ್ತಾ, ಬಿಟ್ರ ಸಾಯ್ತಾನ ಅದಕ್ಕೆ ಗಾಡಿ ಹಿಡ್ದೇವು ಅಂತಂತೇವೆ ನಾವು. ಬಿಟ್ರ ಸಾಯ್ತಾನ ಅದಕ್ಕೆ ಅದು ಬಿಟ್ರ ಸಾಯ್ತಾನ ಅದಕ್ಕೆ ಗಾಡಿ ಹಿಡ್ದೇವು ಅಂತ ತಿಳ್ಕೊತೇವೆ. ಎಷ್ಟೋ ಪ್ರಸಂಗ ಹಂಗೆ ಆಗಿದೆ. ಆಕ್ಸಿಡೆಂಟ್ ಎಷ್ಟು ಇದಾಗಿದೆ ಅಂತ ನೀವು ನೋಡಲ್ಲ, ನಾವು ಹತ್ತಿರದಿಂದ ಬಾ ನೋಡ್ತೇವೆ. ಆಮೇಲೆ ಅವ್ರ ಫ್ಯಾಮಿಲಿಯವ್ರು ಅಳ್ಕೋತ ಬರ್ತಾರೆ, ಮಕ್ಳು ಅಳ್ಕೋತ ಬರ್ತಾರೆ, ನಮಗೂ ಪೇನ್ ಅನ್ಸುತ್ತೆ. ಅವ್ರ ಕೈ ಕಟ್ ಹಾಕಿರ್ತೀವಿ ನಾವು. ಏನ್ ಆಸ್ it is ಅದೇ ಮಾಡ್ಬೇಕು. ಆಕ್ಸಿಡೆಂಟ್ ಕೇಸ್ ಮೋಸ್ಟ್ ಡೇಂಜರಸ್ ನಿಮ್ಗೆ ಹೇಳ್ತಾ ಇದ್ದೀನಿ. ಎಷ್ಟೋ ಐಒಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಶಿಕ್ಷೆ ಆಗಿದೆ ಅದರಲ್ಲಿ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನೀವು ಲೀಡರ್ಸ್ ಇದ್ರೆ, ನಾಯಕರು ಇದ್ರೆ ನಿಮ್ಮ ಹತ್ರ ಹೇಳ್ತಿರ್ತಾರೆ ಅವರು. ನೀವು ಪಾಸಿಟಿವ್ ಆಗಿ ಏನ್ ಮಾಡ್ಬೇಕು ಹೇಳ್ಬೇಕು. ಒಂದು ಈ ಮಿನಿಮಮ್ ಹೇಳ್ತೀನಿ ನಿಮಗೆ, ಒಂದೂವರೆ ಲಕ್ಷ ಯಾವ ಗಾಡಿ ಬರುದಿಲ್ಲ. ನಿಮಗೆ ಮೊಬೈಲ್ ಇಪ್ಪತ್ತು ಸಾವಿರ ಇಲ್ಲ ಅಂದ್ರೆ ಯಾವ ಮೊಬೈಲ್ ಬರುದಿಲ್ಲ. ಆದ್ರೆ ಹದಿನೈದು ರೂಪಾಯಿ ಇನ್ಶೂರೆನ್ಸ್ ತುಂಬಿಕೊಳ್ಳ, ಒಂದು ಹದಿನೈದು ರೂಪಾಯಿ ಹೆಲ್ಮೆಟ್ ಹಾಕುವುದಿಲ್ಲ. ಕೇಂದ್ರ ಬಡವ್ರು ಅಂತೀರಿ, ಆದ್ರೆ ಒಂದೂವರೆ ಲಕ್ಷ ರೂಪಾಯಿ ಗಾಡಿಯಲ್ಲಿ ಬಂತು. ನಾವಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸರ್ವಿಸ್ ಟ್ಯಾಕ್ಸ್ ಕಟ್ಟಿರ್ತೇವೆ, ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಿ, ಅದು ಹಿಡನ್ ಚಾರ್ಜ್ ಇರ್ತದೆ, ಅದು ನಮ್ ಗಮನಕ್ಕೆ ಇರೋದಿಲ್ಲ. ಸೊ ನಾವು ರೂಲ್ಸ್ ಫಾಲೋ ಮಾಡೋದನ್ನ ಕಲ್ತ್ರೆ ಹಂಡ್ರೆಡ್ ಪರ್ಸೆಂಟ್ ಇದು. ಅದೇನು ವಜ್ಜೇನಿಲ್ಲ. ಈ ಮೊಬೈಲ್ ಮನ್ಯಾಗ ಹೆಂಗ್ ಬಿಟ್ಟು ಹೋಗ್ತೇನೋ, ಎರಡು ಕಿಲೋಮೀಟರ್ ಹೋದ್ರೆ ವಾಪಸ್ ಬಂದು ಮನೆಯಲ್ಲಿ ಮೊಬೈಲ್ ತಗೊಂಡು ಹೋಗ್ತಿರ್ತೇವೆ ನಾವು. ಯಾಕಂದ್ರೆ ನಮ್ ಜವಾಬ್ದಾರಿ. ದಯವಿಟ್ಟು ಎಲ್ಲರೂ ಸೇರಿಸಿ ಅವ್ರನ್ನ ಕಾನೂನು ಕ್ರಮ ವಹಿಸಿದ್ರೆ. ಯಾಕೆ ಆಸಾಮ್ದಲ್ಲಿ ನಾರ್ತ್ ಈಸ್ಟ್ ಅಲ್ಲಿ ಹೋಗಿ, ಅದು ಇಂಡಿಯನ್ ಐತಿ, ಎರಡು ಕಿಲೋಮೀಟರ್ ಲೈನ್ ಇರ್ಲಿ, ಅವ್ರು ಹೋಗೋದೇ ಇಲ್ಲ, ಹಿಂದೆ ಪಾಳೆ ಹಚ್ತಾರ, ಕ್ಯೂ ಹಚ್ತಾರೆ. ನಮ್ಮಲ್ಲಿ ಅರ್ಧ ಒಂದ್ ಎರಡು ನಿಮಿಷ ಏನಾರ ಒಂದ್ ಒಂದ್ ಫೂಟ್ ಜಾಗ ತಂದೆ ಬರ್ತಾರೆ ಬೈಕ್ ಆ ಕಡೆ ಒಳಗೆ.
ಪ್ರತಿಷ್ಠಿತ vijayapura ನಗರದಲ್ಲಿ ನಿಮ್ಮ ಕೂದಲು ಹಾಗೂ ತ್ವಚೆಯ ಆರೈಕೆಗಾಗಿ ಆರ್ಕೆ ಇಂಟರ್ನ್ಯಾಷನಲ್ ಸಲೂನ್. ಬೋಳುತಲೆ, ಮುಖದ ಮೇಲೆ ಮೊಡವೆ, ನರಳಿ ಸಮಸ್ಯೆ, ತಲೆ ಕೂದಲು ಉದುರುವಿಕೆ, ಕೂದಲು ಬೆಳೆಯುತ್ತಿಲ್ಲವೇ, ಮುಖದ ಮೇಲೆ ಕಪ್ಪಾಗಿದೆ, ನಿಮ್ಮ ಕೂದಲಿನ ಹಾಗೂ ತ್ವಚೆಯ ಎಲ್ಲ ರೀತಿಯ ಸಮಸ್ಯೆಗೆ ಆರ್ಕೆ ಸಲೂನ್ನಲ್ಲಿದೆ ಪರಿಹಾರ. Hydra facial, bride makeup, groom makeup, pedicure, manicure, nail art, hair cut, permanent eyebrow, permanent makeup, permanent lipstick, micro needling, B B blow treatment, ear lobe repairing, body piercing, nose piercing, hair extension, ladies cancer patient hair wig, gents hair patch ನಂತಹ ಎಲ್ಲ ರೀತಿಯ ಸಕಲ ಸೌಲಭ್ಯವುಳ್ಳ ಮಷಿನರಿ ಜೊತೆ ನಿಮಗಾಗಿ ನಿಮ್ಮ ತ್ವಚೆಯ ಆರೈಕೆಗಾಗಿ ಕೈಗೆಟಕುವ ಬೆಲೆಯಲ್ಲಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಸೇವೆ ಸೌಲಭ್ಯ. ನುರಿತ ಬ್ಯೂಟಿಷಿಯನ್ಸ್, ಸ್ವಚ್ಛ ಹಾಗೂ ಸೌಲಭ್ಯವುಳ್ಳ hygienic unisex R K international salon ನಿಮಗಾಗಿ ವಿಜಯಪುರದಲ್ಲಿ ಆರಂಭವಾಗಿದೆ. ಕೈಗೆಟಕುವ ಬೆಲೆಯಲ್ಲಿ ಸರ್ವಿಸ್ಗಳು ಲಭ್ಯವಿದ್ದು, ಇದರ ಜೊತೆಗೆ ನೀವು ಬ್ಯೂಟಿಷಿಯನ್ ಕೋರ್ಸ್ ಮಾಡಬೇಕೆ? ಆರ್ಕೆ ಇಂಟರ್ನ್ಯಾಷನಲ್ ಸಲೂನ್ಗೆ ಪ್ರವೇಶ ಪಡೆಯಿರಿ. ಬ್ಯೂಟಿಷಿಯನ್ ಆಗಿ ಹೊರಹೊಮ್ಮಿ. ಟ್ಯಾಟೂ ಸರ್ವಿಸ್ ಕೂಡ ಲಭ್ಯವಿದ್ದು, ಎಲ್ಲ ರೀತಿಯ ಸರ್ವಿಸ್ ನಿಮಗಾಗಿ ಲಭ್ಯ. ಹಾಗಾದ್ರೆ ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಸೌಂದರ್ಯವನ್ನ ಇನ್ನಷ್ಟು ಹೊಳೆಯುವಂತೆ ಮಾಡಿ. ಸ್ಥಳ R K international salon, Ashram road, Neelanagar, Daneshwari complex, S mart ಕೆಳಗಡೆ, vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number double nine six four one five double six five four ಹಾಗೂ double nine six four double zero double six four zero.